R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಕೇಸೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಆ, ಅಂತಿಮ ಕೀ ಉತ್ತರ ಮತ್ತು ರಿಸಲ್ಟನ್ನು ಯಾವಾಗ ಬಿಡ್ತಾರೆ ಅನ್ನೋದನ್ನು ನಾವು ಕೆ ಎದವರಿಗೆ ಕಾಲ್ ಮಾಡಿದಾಗ ಅವರು ನೀಡಿದಂಥ ಮಾಹಿತಿ. ಸುಮಾರು ಐದು ದಿನದ ಹಿಂದೆ ನಾನು ಕಾಲ್ ಮಾಡಿದ್ದೆ. ಅವರು ಕಾಲ್ ಮಾಡಿದಾಗ ನಮಗೆ ಕೊಟ್ಟಂಥ ಮಾಹಿತಿ ಪ್ರಕಾರ ಏನು ಅಂತಂದರೆ, ಆ, ಇನ್ನೂ ಐದು ವಿಷಯಗಳ ಒಂದು ಕೀ ಆನ್ಸರನ್ನು ಇನ್ನೂ ಅವರಿಗೆ ಫೈನಲ್ ಕೀ ಆನ್ಸರ್ ಬಿಟ್ಟಿಲ್ಲ ಅಂತೆ. ಅಂದರೆ ಕೊಟ್ಟಿಲ್ಲ. ಯಾರು ತಜ್ಞ ವೈದ್ಯರು ಕೊಟ್ಟಿದ್ದಾರೋ ಅವ್ರಿಗೆ ಆ, ಅವರೇನೋ ಇನ್ನೂ ಐದು ವಿಷಯದ ಕೀ ಆನ್ಸರನ್ನು ಕೊಟ್ಟಿಲ್ಲ. ಅವು ಬಂದ ನಂತರ ನಾವು ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ, ಶೀಘ್ರದಲ್ಲೇ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅಂದರೆ ಮಾರ್ಚಲ್ಲಿ ಅವರು ಆಲ್ಮೋಸ್ಟ್ ಅಲ್ಲಾಗಿ ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಮಾರ್ಚ್ ಸೆಕೆಂಡ್ ವೀಕಲ್ಲಿ, okay, result final key answer ಬಿಡ್ತಾರೆ ಮತ್ತು ಮಾರ್ಚ್ ಎಂಡಲ್ಲಿ ಏನು ಮಾಡ್ತಾರೆ ಅಂತಂದರೆ ಫೋರ್ತ್ ವೀಕಲ್ಲಿ ರಿಸಲ್ಟನ್ನು ಬಿಡ್ತಾರೆ ಅಂತಂದಿದೆ. ಬಟ್ ಈ ಸರಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಕೀ ಆನ್ಸರನ್ನು, ಫೈನಲ್ ಕೀ ಆನ್ಸರನ್ನು ಮತ್ತು ರಿಸಲ್ಟನ್ನು, ಓಕೆ, ಫೈನಲ್ ಕೀ ಆನ್ಸರ್ ಮತ್ತು ರಿಸಲ್ಟನ್ನು ಒಂದೇ ದಿನ ಬಿಡ್ತೀವಿ ಅಂತೇಳಿ ಹೇಳಿದ್ದಾರೆ. ಇದು ಒಂದು ವಿಶೇಷ. ಯಾಕಂತಂದರೆ ಹಿಂದೆ ಮೈಸೂರು ಯೂನಿವರ್ಸಿಟಿಯವ್ರು ನಡೆಸಿದಾಗ ಫೈನಲ್ ಕೀ ಆನ್ಸರ್ನ ಬಿಟ್ಟು ಒಂದು ಆ, ವಾರದ ನಂತರ ರಿಸಲ್ಟನ್ನು ಬಿಡ್ತಾಯಿದ್ರು. ಇದರಿಂದ ಏನಾಗ್ತಿತ್ತು ಅಂತಂದರೆ, ವಿದ್ಯಾರ್ಥಿಗಳು ಏನು ಮಾಡ್ತಿದ್ರು, ಫೈನಲ್ ಕೀ ಆನ್ಸರ್ನಲ್ಲಿಯೂ ಸಹಿತ ತಪ್ಪು ಉತ್ತರ ಕೊಟ್ಟಿದ್ದರು ಅಂತಂದರೆ ಹೈಕೋರ್ಟಿಗೆ ಹೋಗಿ ತಮಗೆ ಬೇಕಾದಂಥ ಮಾರ್ಕ್ಸನ್ನು ತೊಗೊಂಡು ರಿಸಲ್ಟಲ್ಲಿ ಬರ್ತಿದ್ರು ಅವ್ರು. ಯಾಕಂತಂದರೆ ಭಾಳಷ್ಟು ಜನ ಒಂದೊಂದು ಮಾರ್ಕ್ಸಿಂದ ರಿಸಲ್ಟ್ ಆಗೋದು ಆಗದೇ ಇರುವಂಥ ಕ್ಯಾಂಡಿಡೇಟ್ಸ್ಗಳು ಸಹಿತ ಇರ್ತಾರೆ. ಹೀಗಾಗಿ ಇಲ್ಲೇನು ಮಾಡ್ತಾರೆ ಅಂತಂದರೆ, ಇವರು ಯು ಜಿ ಸಿ ನೆಟ್ಟಿನ ಒಂದು ನಾರ್ಮ್ಸ್ ಪ್ರಕಾರ, ಯು ಜಿ ಸಿ ಒಂದು ರೂಲ್ಸ್ ಪ್ರಕಾರ ಏನು ಮಾಡ್ತಾರೆ ಅಂತಂದರೆ, ಫೈನಲ್ ಕೀ ಆನ್ಸರ್ ಮತ್ತು ರಿಸಲ್ಟನ್ನು ಬಿಡ್ತಾರೆ. ಬಟ್ ಯು ಜಿ ಸಿದವ್ರು ಏನು ಮಾಡ್ತಾರೆ, ಈ ಒಂದು ಎರಡನ್ನು ಯಾರು ರಿಸಲ್ಟ್ ಏನು ಬಿಟ್ಟಿರ್ತಾರಲ್ಲ ಮತ್ತು ಫೈನಲ್ ಕೀ ಆನ್ಸರ್ ಏನು ಬಿಟ್ಟಿರ್ತಾರೆ, ಈ ಫೈನಲ್ ಕೀ ಆನ್ಸರ್ನ ಕರೆಕ್ಟಾಗಿ ವೆರಿಫೈ ಮಾಡೇ ಬಿಡ್ತಾರೆ. ಬಟ್ ಇಲ್ಲಿ ನಮ್ಮ ಕೆ ಇ ಎದವರು ಅಂತ ಗೊತ್ತಿರಬೇಕು, ಪಿ ಎಸ್ ಐ ಎಕ್ಸಾಮ್ ಆಗಿದೆ. ಪಿ ಎಸ್ ಐ ಎಕ್ಸಾಮ್ ಆದಿ ಎರಡು ಮೂರು ದಿನದಲ್ಲಿ ಅವ್ರು ಏನು ಮಾಡಿದರು, ರಿಸಲ್ಟನ್ನು ಬಿಟ್ಟರು, ಫೈನಲ್ ಕೀ ಆನ್ಸರ್ ಸಹಿತ ಬಿಟ್ಟರು. ಬಟ್ ಅಲ್ಲಿ ಫೈನಲ್ ಕೀ ಆನ್ಸರಲ್ಲಿ ಸುಮಾರು ನಾಲ್ಕರಿಂದ ಐದು ಕೀ ಆನ್ಸರ್ಗಳು ತಪ್ಪು ಕೀ ಆನ್ಸರ್ಗಳನ್ನೇ ಕೊಟ್ಟಿದ್ದಾರೆ. ಈಗ ಅಂಥ ಕಂಡೀಷನ್ಸ್ನಲ್ಲಿ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಹೀಗಾಗಿ ಇದು ಒಂದು ಏನಾದರೂ ಅವರು ಕೀ ಆನ್ಸರ್ ಮತ್ತು ಫೈನಲ್ ಕೀ ಆನ್ಸರ್ ಮತ್ತು ರಿಸಲ್ಟನ್ನು ಬಿಟ್ಟಿದ್ದೀರ ಬಿಟ್ಟಿದ್ರು ಆಗಿತ್ತು ಅಂತಂದರೆ, ಇದೊಂದು ಪ್ರಾಬ್ಲಮನ್ನು ನಮ್ಮ ವಿದ್ಯಾರ್ಥಿಗಳು ಫೇಸ್ ಮಾಡಬೇಕಾಗುತ್ತೆ. ಮತ್ತು ಸುಮಾರು ನಲವತ್ತೆರಡು ವಿಷಯಗಳು ಇರೋದರಿಂದ ನಲವತ್ತೆರಡು ವಿಷಯಗಳ ಒಂದು ಕೀ ಆನ್ಸರ್ಗಳನ್ನು ಸರಿಯಾಗಿ ವೆರಿಫೈ ಮಾಡಿ ಬಿಡಬೇಕಾಗಿದ್ದರಿಂದ ಟೈಮ್ ತೊಗೊಂಡೇ ತೊಗೊಳುತ್ತೆ. ಹೀಗಾಗಿ ಅಭ್ಯರ್ಥಿಗಳು ಏನು ಮಾಡಬೇಕಂತಂದರೆ, ಈ ಮಾರ್ಚ್ ಎಂಡ್ ನಂತರ, ಅಂದರೆ ನಾಲ್ಕನೇ ವಾರದಲ್ಲಿ, ಮಾರ್ಚ್ ಕೊನೆಯ ವಾರದಲ್ಲಿ ರಿಸಲ್ಟ್ ಮತ್ತು ಫೈನಲ್ ಕೀ ಆನ್ಸರ್ ಬರುವಂಥ ಚಾನ್ಸಸ್ ಇದೆ. ಯಾಕಂದರೆ ಕೆ ಇ ಎದವರಿಗೆ ಭಾಳಷ್ಟು ಕೆಲಸ ಇದೆ. ಅವರಿನ್ನೂ ಕೌನ್ಸ್ಲಿಂಗ್ ಸೆಕ್ಷನ್ದಲ್ಲಿದ್ದಾರೆ, ಸಹಾಯಕ ಪ್ರಾಧ್ಯಾಪಕರ ಪ್ರಿನ್ಸಿಪಾಲ್ಸ್ ನೇಮಕಾತಿ ಇದೆ, ಪ್ರ ಪಿ ಎಸ್ ಐ ನೇಮಕಾತಿಗೆ ಸಂಬಂಧಪಟ್ಟಂತಿದೆ, ಓಕೆ, ಮೆಡಿಕಲ್ ಇಂಜಿನಿಯರಿಂಗ್ ಕೌನ್ಸ್ಲಿಂಗ್ ಇದೆ ಮತ್ತು ಈಗ ನಾಲ್ಕನೇ ತಾರೀಕಿಂದ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಅಪ್ಲಿಕೇಶನ್ಸ್ ಪ್ರೊಸೆಸ್ ಇದೆ. ಹೀಗಾಗಿ ಮಾರ್ಚ್ ಕೊನೆಯ ವಾರ ಏನಿದೆ ಅಲ್ಲ, ಫೈನಲ್ ಕೀ ಆನ್ಸರ್ ಮತ್ತು ರಿಸಲ್ಟನ್ನು ಬಿಡ್ತಾರೆ. ಹೀಗಾಗಿ ಅಭ್ಯರ್ಥಿಗಳು ಯಾರೂ ಭಾಳ ಟೆನ್ಷನ್ ತೊಗೋಬೇಡಿ ಮತ್ತು ಯಾರು ಬೇರೆ ಬೇರೆ ಎಕ್ಸಾಮಿಗೆ ಪ್ರಿಪೇರ್ ಆಗಿ, ರಿಸಲ್ಟ್ ಬಂದೇ ಬರುತ್ತೆ. Okay, thank you.